ಚಂದನ ಇದು ಕನ್ನಡ ವಾಹಿನಿ ಪ್ರೀತಿಯ ರೈತ ಬಾಂಧವರೇ ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು ಕೃಷಿ ಹೊಂಡ ಪಾಲಿಥೀನ್ ಹೊದಿಕೆ ತಂತಿಬೇಲಿ ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ ಪ್ರೀತಿಯ ರೈತ ಬಂದವರೇ ಹಾಗೂ ನೆಚ್ಚಿನ ಚಂದನ ವಾಹಿನಿಯ ನೆಲ್ಮೆಯ ವೀಕ್ಷಕರಿಗೆ ತಮಗೆಲ್ಲರಿಗೂ ನಮಸ್ಕಾರ ತಮಗೆ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ರೈತ ಮಿತ್ರ ನೇರ ಫೋನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ರೈತ ಬಂದವರೇ ಒಂದು ನಾಣ್ಣುಡಿ ಇದೆ ಒಕ್ಕಲಿಗ ಒಕ್ಕಿದರೆ ನಕ್ಕು ನಲಿಯುವುದು ಜಗವೆಲ್ಲ ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳಿ ಬಹಳ ಅರ್ಥಪೂರ್ಣವಾದ ಒಂದು ನಾಣ್ಣುಡಿ ಇದು ಯಾಕಂದರೆ ಕೃಷಿ ಕಾಯಕ ಅನ್ನೋದು ಅಷ್ಟೊಂದು ಸುಲಭದ ಕೆಲಸವಲ್ಲ ಅದರಲ್ಲಿ ಭೂಮಿ ಸಿದ್ಧತೆಯಿಂದ ಹಿಡಿದು ಬಿತ್ತನೆ ಮಾಡೋದರಿಂದ ಹಿಡಿದು ತದನಂತರ ಬೆಳೆಯ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಅದನ್ನು ನಿಭಾಯಿಸ್ಕೊಂಡು ಕಟಾವಿನ ಸಮಯದಲ್ಲೂ ಸಹ ಪ್ರಕೃತಿ ಏನಾದರೂ ಸಮಸ್ಯೆ ಕೊಡದೇ ಇದ್ದರೆ ಅದನ್ನು ನೋಡಿಕೊಂಡು ಆಮೇಲೆ ಕೊಯ್ಲಿನೋ ಥರ ಅದು ಆಮೇಲೆ ಕೃಷಿ ಸಂಸ್ಕರಣೆ ಮೌಲ್ಯವರ್ಧನೆ ಇವೆಲ್ಲದೂ ಒಂದು ಸಂಪೂರ್ಣ ಒಂದು ಕೃಷಿ ಚಟುವಟಿಕೆಗಳಲ್ಲಿ ಒಂದು ನಾವು ತೊಡಗಿಸಬೇಕಾದಂತಹ ಒಂದು ಚಟುವಟಿಕೆಗಳು ಸೊ ಇದು ಪ್ರಕೃತಿ ವಿಕೋಪ ಅಥವಾ ಪ್ರಕೃತಿ ನಿಮಗೆ ಸಾಥ್ ಕೊಡ್ತಾ ಹೋದರೆ ಇದೆಲ್ಲ ಒಂದು ಶ್ರಮದಾಯಕ ತಗ್ಗಿಸಿ ಆರ್ಥಿಕತೆಯನ್ನು ವೃದ್ಧಿಸುವಂತಹ ಕೃಷಿ ಕಾಯಕ ಆಗುತ್ತೆ ಯಾಕೆ ಹೇಳ್ತೀನಿ ಅಂತಂದರೆ ಬಹಳ ಶ್ರಮದಾಯಕ ಇದು ಕೃಷಿ ಅಂತ ಹೇಳಿದೆ ನಾನು ಅಷ್ಟೇ ಅಲ್ಲ ಇದರಲ್ಲಿ ಕೃಷಿ ಕಾರ್ಮಿಕರ ಕೊರತೆಯೂ ಸಹ ಇತ್ತೀಚೆಗೆ ಕಂಡು ಬರ್ತಾ ಇದೆ ಸಕಾಲಕ್ಕೆ ಸರಿಯಾದ ಕೃಷಿ ಪರಿಕರಗಳ ಒಂದು ಲಭ್ಯತೆಯೂ ಇರಬೇಕಾಗುತ್ತೆ ಆಮೇಲೆ ಅದರಲ್ಲೂ ವಿಶೇಷವಾಗಿ ಇವಾಗಂತೂ ಕೃಷಿಕರು ಅಂತಂದರೆ ಯುವ ಕೃಷಿಕರು ಆ ಕೃಷಿನೇ ತ್ಯಜಿಸಿ ನಗರ ಪಟ್ಟಣಗಳಿಗೆ ವಲಸೆ ಹೋಗ್ತಾ ಇದ್ದಾರೆ ಸೊ ಇದೆಲ್ಲ ಇದೆಲ್ಲವನ್ನು ನಾವು ಬಹಳಷ್ಟು ವರ್ಷಗಳಿಂದ ಅವರ ಕೃಷಿ ಯುವಕ ಕೃಷಿಕರನ್ನ ಆಕರ್ಷಣೆ ಮಾಡಿ ಕೃಷಿ ಕಡೆಗೆ ತೆಗೆದು ವಾಪಸ್ಸು ಕರ್ಕೊಂಡು ಬರೋದಕ್ಕೆ ನಾವು ಬಹಳಷ್ಟು ಶ್ರಮ ಪಟ್ಟಿದ್ದೇವೆ ಕೆಲವೊಮ್ಮೆ ವಿಫಲ ಆಗಿದೆ ಈಗಂತೂ ರೈತ ಬಂದವರೆ ಕೃಷಿ ಯಾಂತ್ರೀಕರಣ ಅಂದ್ರೆ ಕೃಷಿ ಇಲಾಖೆಯ ವತಿಯಿಂದ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಸಂಸ್ಕರಣೆಗೆ ಪೂರಕವಾಗಿ ಹಲವಾರು ಕಾರ್ಯಕ್ರಮಗಳು ಅದಕ್ಕೆ ಬೇಕಾದಂತಹ ಒಂದು ಪೂರಕ ಸೌಲಭ್ಯಗಳು ಹಾಗೂ ಯಂತ್ರೋಪಕರಣಗಳನ್ನ ಕೃಷಿ ಇಲಾಖೆ ರೈತರ ಮನೆ ಬಾಗಿಲಿಗೆ ಒದಗಿಸ್ತಾ ಇದೆ ಪ್ರತಿ ಹೆಜ್ಜೆಗೂ ರೈತರಿಗೆ ಹೆಜ್ಜೆ ಹೆಜ್ಜೆಗೂ ಕೈ ಹಿಡಿದು ಕೃಷಿ ಇಲಾಖೆ ಮುನ್ನಡೆಸ್ತಾ ಇದೆ ಬನ್ನಿ ರೈತ ಬಂದವರು ಇವತ್ತು ಕೃಷಿ ಯಾಂತ್ರೀಕರಣ ಅನ್ನುವ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ಈ ಒಂದು ಕೃಷಿ ಯಾಂತ್ರೀಕರಣ ಜೊತೆಗೆ ಕೃಷಿ ಸಂಸ್ಕರಣೆ ಬಗ್ಗೆನೂ ಸಹ ನಾವಿಲ್ಲಿ ಚರ್ಚೆ ಮಾಡೋಣ ಈ ಒಂದು ವಿಷಯವನ್ನು ಚರ್ಚೆ ಮಾಡೋದಕ್ಕೆ ನಮ್ಮೊಡನೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಡಾಕ್ಟರ್ ಸಿ ಎಂ ವಿ ಶಂಕರಮೂರ್ತಿ ಸಾಹೇಬರು ಉಪಕೃಷಿ ನಿರ್ದೇಶಕರು ಕೃಷಿ ಆಯುಕ್ತಾಲಯ ಬೆಂಗಳೂರು ಇಲ್ಲಿಂದ ಆಗಮಿಸಿದ್ದಾರೆ ಅವರಿಗೆ ರೈತ ಬಾಂಧವರ ಪರವಾಗಿ ಮತ್ತು ಕೃಷಿ ಇಲಾಖೆ ಮತ್ತು ಚಂದ್ರಮಾನ್ಯ ಪರವಾಗಿ ತಮಗೆ ಸ್ವಾಗತ ಕೊಡ್ತೀನಿ ಸರ್ ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು ರೈತ ಬಾಂಧವರೇ ತಾವೇನಾದರೂ ಈ ಒಂದು ಕೃಷಿ ಯಾಂತ್ರೀಕರಣ ಅಥವಾ ಸಂಸ್ಕರಣೆ ಬಗ್ಗೆ ಏನಾದರೂ ಸಂದೇಹ ಅಥವಾ ಪ್ರಶ್ನೆಗಳಿದ್ದಲ್ಲಿ ನೇರವಾಗಿ ತಾವು ಶಂಕರಮೂರ್ತಿ ಅವರಿಗೆ ನಾವು ತಾವು ಕರೆ ಮಾಡಬಹುದು ದೂರವಾಣಿ ಸಂಖ್ಯೆ ಟಿವಿ ಮೇಲೆ ಬರ್ತಾ ಹೋಗುತ್ತೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಮತ್ತು ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು ಬನ್ನಿ ರೈತ ಬಂದವರೇ ಏನಿದು ಕೃಷಿ ಯಾಂತ್ರೀಕರಣ ಕೃಷಿ ಸಂಸ್ಕರಣೆ ಯಾವ ಯಾವ ಸವಲತ್ತುಗಳು ಉಪಕರಣಗಳು ಲಭ್ಯ ಇದ್ದಾವೆ ರೈತ ಬಂದವರಿಗೆ ಅಂತ ಈಗ ಚರ್ಚೆ ಮುಂದುವಚನ ಸರ್ ಈಗ ನಾನು ಹೇಳಿದೆ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಸಂಸ್ಕರಣೆ ಎರಡು ವಿಷಯಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ ಏನು ಇದರ ಪ್ರಾಮುಖ್ಯತೆ ಏನು ಮತ್ತು ಉದ್ದೇಶ ಏನು ಮುಖ್ಯ ಉದ್ದೇಶ ಅಂತಂದರೆ ಕೃಷಿ ಯಾಂತ್ರಿಕರಣಗಳ ಮುಖ್ಯ ಉದ್ದೇಶ ಅಂದರೆ ಸಕಾಲದಲ್ಲಿ ಕೃಷಿ ಚಟುವಟಿಕೆಗಳನ್ನು ಕೈಗೊಂಡು ರೈತರ ಆದಾಯವನ್ನು ಸ್ಟೆಬಲೈಸ್ ಮಾಡಿ ಅಂದರೆ ನಿರಂತರವಾಗಿ ಆದಾಯವನ್ನು ಸ್ಟೆಬಲ್ ಮಾಡಿಸಿ ರೈತರಿಗೆ ಅವ್ರದ್ದು ಸ್ಥಿರೀಕರಣಗೊಳಿಸಿ ರೈತರ ಆದಾಯವನ್ನು ಮತ್ತು ಅವರ ಗುಣಮಟ್ಟದ ಜೀವನವನ್ನು ಅಭಿವೃದ್ಧಿಪಡಿಸದೆ ಕೃಷಿ ಯಾಂತ್ರೀಕರಣದ ಉದ್ದೇಶ ಇನ್ನು ಕೃಷಿ ಸಂಸ್ಕರಣೆ ಉದ್ದೇಶ ಅಂತಂದರೆ ಕೃಷಿಕರು ತಮ್ಮ ತಾವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ನೇರವಾಗಿ ಮಾರಾಟ ಮಾಡಿದನೇ ಸ್ವ ಸ್ವಲ್ಪನಾದರೂ ತಮ್ಮ ಹಂತದಲ್ಲಿ ಸಂಸ್ಕರಣೆಗೊಳಪಡಿಸಿ ಮೌಲ್ಯವರ್ಧನೆಗೊಳಿಸಿದಲ್ಲಿ ಏನಾಗುತ್ತೆ ಮಾರುಕಟ್ಟೆಯಲ್ಲಿ ಅದರ ಬೆಲೆ ಸ್ಥಿರ ಸ್ಥಿರತೆ ಆಗ್ತದೆ ಹಾಗೂ ಮೌಲ್ಯವರ್ಧನೆಗೊಳಿಸಿದ ರೈತರಿಗೆ ಆದಾಯವು ಇಚ್ಛಿಸುತ್ತೆ ಈ ಎರಡು ಪ್ರಮುಖ ಉದ್ದೇಶಗಳು ಕೃಷಿ ಅರ್ಥವತ್ತಾಗಿ ಹಾಗಿದ್ದಲ್ಲಿ ಈ ಒಂದು ಕೃಷಿ ಯಾಂತ್ರಿಕ ಈ ಒಂದು ಯಾಂತ್ರೀಕರಣದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳಿದಾವ ಯಾವ ತರ ಇದಾವೆ ಇಲ್ಲ ಅದಕ್ಕಿಂತ ಮುಂಚಿತವಾಗಿ ನಾವು ಈ ಕೃಷಿ ಯಾಂತ್ರೀಕರಣದ ಅಗತ್ಯತೆ ಏನು ಇವತ್ತು ಅದ್ರ ಪ್ರಾಮುಖ್ಯತೆ ಅಂತ ಕೇಳ್ಕೊಂತ ಹೋಗೋಣ ಮೊದ್ಲೇನಾಗಿತ್ತು ನಮ್ಮಲ್ಲಿ ಅವಿವ್ಯಕ್ತ ಕುಟುಂಬಗಳಿದ್ದು ಸಾಕಟ್ಟು ದನಕರ್ಗಳಿದ್ದು ಮನೆಯಲ್ಲಿ ಸಾಕಷ್ಟು ನಮ್ಮ ಕೂಲಿ ಕಾ ಕೃಷಿ ಕಾರ್ಮಿಕರು ಸಾಕಷ್ಟು ಲಭ್ಯತೆ ಇತ್ತು ಮತ್ತು ನಾವಿರ್ತಕ್ಕಂಥ ಹಳ್ಳಿಗಳಿರ್ತಕ್ಕಂಥ ಗ್ರಾಮೀಣ ಸೊಡುಗಿಳಿರ್ತಕ್ಕಂಥ ಪ್ರದೇಶಗಳಲ್ಲಿ ಸಾಕಷ್ಟು ಕೆಲಸ ಮಾಡುವ ಕೈಗಳಿದ್ವು ಜೊತೆಗೆ ಅಲ್ಲಿ ಸಾಮಾಜಿಕ ಈಗಿನ ಚಟುವಟಿಕೆಗಳು ನಾವು ಈಗ ಬೇರೆ ಬೇರೆ ತೊಡಗಿಸ್ಕೊಂಬಿಟ್ಟಿರ್ತೀವಿ ಅದರ ಆಗಿರಲಿಲ್ಲ ಎಲ್ಲರೂ ಸಹಿತ ಕೃಷಿಕಲ್ಲಿ ತೊಡ್ಕಂಡ್ ಹಾಗೇನಾಗಿತ್ತು ಕೃಷಿಕರಲ್ಲೇನಾಗಿತ್ತು ಆಗ ನಮಗೆ ಸುಲಭವಾಗಿ ಕೃಷಿಕರು ತಮ್ಮ ಚಟುವಟಿಕೆಗಳನ್ನು ಕೈಗೊಳ್ಳಬೋದಿತ್ತು ಆದರೆ ಇವತ್ತೇನಾಗಿದೆ ಆ ರೀತಿ ಇಲ್ಲ ಇವತ್ತು ಅವ್ನಿಗೆ ಹಲವಾರು ಬೇರೆ ಬೇರೆ ಕೆಲಸ ಕೊಡ್ತದೆ ಇರ್ತಕ್ಕಂಥ ಸಣ್ಣ ಭಾಳ ಸಂಕುಚಿತ ಅವಧಿಯಲ್ಲಿ ಸಹಿತ ಎಲ್ಲ ಕಾರ್ಯಗಳನ್ನು ಕೈಗೊಳ್ಳಬೇಕು ಜೊತೆಗೆ ಕರುಗಳ ಸಂಖ್ಯೆ ತುಂಬ ಕಡಿಮೆ ಆಗಿದೆ ಕ್ಷೀಣಿಸ್ತಾ ಕ್ಷೀಣಿಸ್ತಾ ಹೋಗ್ತದೆ ಮತ್ತು ಮೊದಲನೇದಾಗಿ ಈ ಕೃಷಿ ಅಂತಕ್ಕಂಥದ್ದು ಎಲ್ಲ ಖುಷಿಯು ತಗೊಳ್ಳಿ ಅದರಲ್ಲೂ ಶ್ರಮದಾಯಕ ದುಡಿಮೆ ನೀವು ಹೇಳಿದಾಗ ಮೊದಲು ಹೇಳಿದ್ರಲ್ಲ ಶ್ರಮದಾಯಕ ದುಡಿಮೆ ಅಂತ ಶ್ರಮದಾಯ ದುಡಿಮೆ ಒಳಗೊಂಡಿರ್ತದೆ ಕೃಷಿ ಕಾರ್ಮಿಕರ ಕೊರತೆ ಮೊದಲಿಗಿಂತ ತುಂಬ ಅಗಾಧ ಪ್ರಮಾಣದಲ್ಲಿ ಆಗ್ಬಿಟ್ಟಿದೆ ಎಲ್ಲ ಚಟುಗಳು ಕೈಗೊಳ್ಳೋ ಅವಧಿ ಇತ್ತಲ್ಲ ಮೊದಲು ಅದು ಸಂಕುಚಿತ ಆಗಿಬಿಟ್ಟಿದೆ ಮತ್ತು ಜೊತೆಗೆ ಹವಾಮಾನ ವೈಪರ್ಯತ್ಯತೆ ಎಲ್ಲ ಜೊತೆಗೂ ಸಹಿತ ಏನಾಗುತ್ತೆ ಕೃಷಿ ಚಟುವಟಿಕೆಗಳನ್ನ ಸಕಾಲದಲ್ಲಿ ಕೈಗೊಳ್ಳಲಿಲ್ಲ ಅಂತಂದ್ರೆ ಅವನಿಗೆ ಏನೂ ಬೆಳೆ ಕೈ ಸಿಗೋದಿಲ್ಲ ಅದರಿಂದ ರೈತರು ಅಪಾರ ಪ್ರಮಾಣ ನಷ್ಟವನ್ನು ಅನುಭವಿಸುವ ಅವಕಾಶ ಇರ್ತದೆ ಇದನ್ನೆಲ್ಲಾ ಹೊರಗ್ ಅಂತಂದ್ರೆ ಒಂದೇ ದಾರಿ ಅಂತಂದ್ರೆ ಕೃಷಿಯನ್ನು ಯಾಂತ್ರೀಕರಣಗೊಳಿಸೋ ಬಹಳ ಉತ್ತಮ ಒಂದು ಇದು ಮಾಹಿತಿ ನೀಡಿದ್ರೆ ಸರ್ ಯಾಕಂತಂದ್ರೆ ಈ ಮೊದ್ಲೆಲ್ಲ ಏನಾಗ್ತಿತ್ತು ಅಂದ್ರೆ ಈಗ ಭೂಮಿ ಸಿದ್ಧತೆ ಮಾಡ್ಕೋಬೇಕು ಅಂತ ಹೇಳಿದಾಗ ಆ ಮಾಗಿ ಉಳುಮೆಯಿಂದ ಹಿಡಿದು ತಿಂಗಳ ಎರಡು ಮೂರು ತಿಂಗಳ ಮುಂಚೆನೆ ಅದೊಂದೆಲ್ಲ ಮಾಡ್ಕೊಂಡು ಚಿಕ್ಕ ಇದ್ದಾಗ ಎಂಟು ಎತ್ನೇಲು ಹತ್ನೇ ಅದೊತೆ ಹತ್ತು ಎತ್ನೇಲು ಅಂತ ಹೇಳ್ತಾ ಇದ್ರು ದಿನಕ್ಕೆ ಅರ್ಧದಿಂದ ಮುಕ್ಕಾಲು ಎಕರೆ ಹೊಡಿತಾ ಇದ್ರು ಇವತ್ತು ಅಷ್ಟು ಸಮಯ ಇಲ್ಲ ಎರಡು ತಿಂಗಳು ಮೂರು ತಿಂಗಳು ಬರೀ ನೆಲ ಉಳುಮೆ ಮಾಡದೈತಿ ಈಗ ಹಂಗಿಲ್ಲ ಹದಿನೈದಿಂದ ಎಲ್ಲ ಮುಗಿಸಿ ಬಿಡಬಹುದು ಇದು ಮತ್ತೆ ಎತ್ತುಗಳಿಲ್ಲ ದನ ಕರುಗಳಿಲ್ಲ ಮನೆಯಲ್ಲಿ ಆಗಿದ್ದಾಗ ಏನಾಗ್ತದೆ ಕೃಷಿ ಯಾಂತ್ರೀಕರಣಗೊಳಿಸೋದು ಅನಿವಾರ್ಯ ಐತಿ ಅದೇ ಸರ್ ಈಗ ಅದು ಈಗ ಬನ್ನೋಣ ಈಗ ಕೃಷಿ ಯಾಂತ್ರೀಕರಣ ಅಂತ ಹೇಳಿದಾಗ ನಿಮ್ಮ ಕೃಷಿ ಇಲಾಖೆಯಿಂದ ಈಗ ಅದರಲ್ಲಿ ಇರೋ ಕಾರ್ಯಕ್ರಮಗಳು ಯಾವುದು ಯಾಂತ್ರೀಕರಣದಲ್ಲಿ ಯಾಂತ್ರೀಕರಣಗಳು ಯಾವುವು ಕೃಷಿಯನ್ನು ನಾವು ಮುಖ್ಯವಾಗಿ ಒಂದು ನಾಲ್ಕೈದು ಯೋಜನೆಗಳು ಹೇಳ್ತಾ ಹೋಗ್ತೀವಿ ಒಂದು ಕೇಂದ್ರ ಪುರಸ್ತ ಒಂದು ಯೋಜನೆ ಇದೆ ಕೃಷಿ ಯಾಂತ್ರೀಕರಣ ಉಪ ಅಭಿಯಾನ ಅಂತಕ್ಕಂಥದ್ದು ಒಂದು ರಾಜ್ಯವಲ್ಲ ಕೃಷಿ ಯಾಂತ್ರಿಕರಣ ಯೋಜನೆ ಅಂತಿದೆ ಇನ್ನೊಂದು ರಾಜ್ಯವಲ್ಲ ಕೃಷಿ ಸಂಸ್ಕರಣಾ ಯೋಜನೆ ಅಂತಿದೆ ಇನ್ನೊಂದು ಐಟೆಕ್ ಹಾರ್ವೆಸ್ಟ್ ಹಬ್ ಅಂತಿದೆ ಈ ನಾಲ್ಕು ಯೋಜನೆಗಳಲ್ಲೂ ಸಹಿತ ನಾವು ಸಾಕಷ್ಟು ಅನುದಾನವನ್ನು ಕೊಟ್ಟು ರೈತರಿಗೆ ವಿವಿಧ ರೀತಿಯ ಉಪಕರಣಗಳನ್ನು ಕೊಡುವಂತಹ ಕಾರ್ಯಕ್ರಮವೇ ಇದಾವೆ ಬರ್ತಾ ಇದೆ

ನಾನು ಬರೀ ಟ್ರ್ಯಾಕ್ಟರ್ಗೆ ಟ್ರ್ಯಾಕ್ಟರ್ಗೆ ಅಂತ ಹೇಳ್ತಿಲ್ಲ ಎಲ್ಲ ರೀತಿಯ ವಿವಿಧ ಉಪಕರಣಗಳನ್ನು ಕೃಷಿ ಇಲಾಖೆಯಿಂದ ಸಹಾಯಧನ ನಡೆಸ್ ಹೆಂಗೆ ತಗೋಬೇಕು ಅಂತ ಹೇಳ್ತೇನೆ ಒಂದೇದಾಗಿ ಬರ್ತಕ್ಕಂಥದ್ದು ನೀವು ರೈ ಕೃಷಿಕ ರೈತರಾಗಿರಬೇಕು ನಿಮ್ಮ ಪಾಣಿ ಕೊಡಬೇಕು ನಿಮ್ಮ ಎಫ್ ಐ ಡಿ ಇರಬೇಕು ಅದರೊಟ್ಟಿಗೆ ನಿಮ್ಮದು ಎಲ್ಲ ಇವಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಾಗಿದ್ದರೆ ಅದು ಸರ್ಟಿಫಿಕೇಟ್ ಬೇಕಾಗ್ತದೆ ಮತ್ತು ಬೇರೆ ಇಲಾಖೆಗಳಿಂದ ಈ ಉಪಕರಣ ತೆಗೆದುಕೊಂಡಿರ್ತಕ್ಕಂಥ ಒಂದು ನಾಬಾಕಿ ಪ್ರಮಾಣ ಪತ್ರ ಬೇಕಾಗುತ್ತೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ನಿಮ್ಮ ಹತ್ತಿರ್ಗ ನಿಮ್ಮ ಆಧಾರ್ ಕಾರ್ಡ್ ಇವುಗಳನ್ನೆಲ್ಲವೂ ಸೇರಿಸಿ ನೀವು ಕೃಷಿ ಇಲಾಖೆಯ ಸಮೀಪದ ರೈ ಸಂಪರ್ಕ ಕೇಂದ್ರ ಅಥವಾ ಸಹ ಕೃಷಿ ನಿಧಿ ಕಚೇರಿಗೆ ಹೋದರೆ ನಿಮಗೊಂದು ಅಪ್ಲಿಕೇಶನಲ್ಲಿ ಸ್ವೀಕೃತ ಮಾಡಿ ಸ್ವೀಕೃತವಾಗ್ತದೆ ಅಲ್ಲಿ ನಿಮಗೊಂದು ಒಂದು ಅಕ್ನಾಲಜ್ಮೆಂಟ್ ಅಂತ ಸ್ವೀಕೃತಿ ಪತ್ರವನ್ನು ಕೊಡ್ತಾರೆ ಮೇಲೆ ಅದು ನಿಮಗೆ ನಿಮ್ಮ ಜ್ಯೇಷ್ಠತ ಪಟ್ಟಿ ಆಧಾರದ ಮೇಲೆ ಮತ್ತು ಅನದ ಲಭ್ಯತೆ ಆಧಾರದ ಮೇಲೆ ನಿಮಗೆ ಒಂದು ನಮಗೆ ಇಂಟಿಮೇಷನ್ ಕೊಡ್ತಾರೆ ನಿಮಗೆ ಸೆಲೆಕ್ಷನ್ ಆಗಿದೆ ಬನ್ನಿ ಅಂತ ಆ ಸಮಯದಲ್ಲಿ ನೀವು ಆ ಉಪಕರಣಗಳನ್ನು ನೀವು ಇಚ್ಛಿಸುವ ಉಪಕರಣಗಳನ್ನು ಪಡೆಯಬೋದಾಗಿರ್ತದೆ ಮಾಹಿತಿ ಸಿಕ್ಕಿದೆ ಅಂತ ಕರೆ ಬರ್ತಾ ಇದೆ ಅಮರೇಶ್ ಪಾಟೀಲ್ ಅನ್ನೋರು ರಾಯಚೂರಿಂದ ಕರೆ ಮಾಡ್ತಾ ಇದ್ದಾರೆ ಹಲೋ ಹಲೋ ಸರ್ ನಮಸ್ಕಾರ ನಮಸ್ಕಾರ ಅಮರೇಶ್ ಪಾಟೀಲ್ ತಮ್ಮ ಪ್ರಶ್ನೆ ಕೇಳಿ ಸರ್ ಈ ಕೃಷಿ ಯಂತ್ರೋಪಕರಣಗಳ ಸಬ್ಸಿಡಿ ಕೊಡ್ತಿರಲ್ರಿ ಹೌದು ಸರ್ ಇದು ಯಾವ ಯಾವ ಜಿಲ್ಲೆಗೆ ಎಷ್ಟಂತ ಏನನ್ನ ಲಿಮಿಟ್ ಮಾಡಿದ್ದೀರಾ ಯಾವ ತಾಲೂಕಿಗೆ ಎಷ್ಟಂತ ಲಿಮಿಟ್ ಮಾಡಿದ್ದೀರಾ ಯಾವ ಹೋಬಳಿಗೆ ಎಷ್ಟಂತ ಲಿಮಿಟ್ ಕೊಡ್ತೀರಾ

ಆ ಅನುದಾನಕ್ಕೆ ಅಬ್ ಆಧಾರದ ಮೇಲೆ ನಾವೇನು ಮಾಡ್ತೀವಿ ಜಿಲ್ಲೆಗಳಿಗೆ ಕ್ರಿಯಾಯೋಜನೆ ಕೊಡ್ತೀವಿ ಕ್ರಿಯಾಯೋಜನೆ ಕೊಟ್ಟಾಗ ನೀವು ಅರ್ಜಿ ಹಾಕಿರ್ತಕ್ಕಂಥ ರೈತರಿಗೆ ಜ್ಯೇಷ್ಠತಾ ಪಟ್ಟಿ ಆಧಾರದ ಮೇಲೆ ನಾವು ಒಂದು ಕೇ ಅಂತ ಒಂದು ಆ್ಯಪ್ ಇದೆ ನಮ್ಮ ಹತ್ರ ಅದರಲ್ಲಿ ಜ್ಯೇಷ್ಠತಾ ಪಟ್ಟಿ ಆಧಾರದ ಮೇಲೆ ಎಲ್ಲಿವರೆಗೂ ಅನುದಾನ ಲಭ್ಯತೆ ಇರ್ತದೋ ಅಲ್ಲಿವರೆಗೂ ಕೊಡ್ತಾ ಹೋಗ್ತಾರೆ ಅನುದಾನ ಲಭ್ಯತೆ ಇಟ್ಟುಕೊಂಡು ನಿಮಗೆ ಯಾವುದೇ ರೀತಿ ಅರ್ಜಿಗಳನ್ನು ತಿರಸ್ಕೃತ ಮಾಡೋದಾಗಲಿ ನಿಮ್ಮ ಅರ್ಜಿಗಳನ್ನು ಇಲ್ಲ ಇಲ್ಲ ಅಂತ ಕೇಳಕ್ಕದಾಗಲ್ಲ ಪ್ರತಿ ವರ್ಷ ನಾವು ಒಂದು ಸಾಧಾರಣ ಐವತ್ತರಿಂದ ಎಪ್ಪತ್ತರಿಂದ ಎಂಬತ್ತು ಸಾವಿರದ ರೈತರಿಗೆ ನಾವು ಕೊಡ್ತಾ ಹೋಗ್ತೇವೆ ಅನುದರ ಲಭ್ಯತೆ ಆಧಾರದ ಮೇಲೆ ಜ್ಯೇಷ್ಠತಾ ಪಟ್ಟಿಯನ್ನು ಹೊರತುಪಡಿಸಿ ಯಾರೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಿರಬೇಕು ಅಪ್ಲಿಕೇಶನ್ ಹಾಕಿ ನಿಮ್ಮ ಜ್ಯೇಷ್ಠದ ಪಟ್ಟಿ ಆಧಾರದ ಮೇಲೆ ಕೊಟ್ಟುಕೊತಾ ಹೋಗ್ತಾರೆ ಕರೆ ಬರ್ತಾ ಇದೆ ಬಹಳ ಉತ್ಸುಕರಾಗಿ ಕರೆಗಳು ಪ್ರಾರಂಭಿಕ ಹಂತದಲ್ಲೇ ಎಲ್ಲ ರಾಜ್ಯ ವ್ಯಾಪಿಯಲ್ಲಿ ಕರೆ ಬರ್ತಾ ಇದೆ ಇದು ವಿಜಯಪುರದಿಂದ ಒಂದು ಕರೆ ಬರ್ತಾ ಇದೆ ಬಾಬುರಾವ್ ಕುಲಕರ್ಣಿ ಅವರು ಕರೆ ಮಾಡ್ತಾರೆ ಹಲೋ ಹಾ ನಮಸ್ಕಾರ ಕುಲಕರ್ಣಿಯವರೇ ತಮ್ಮ ಪ್ರಶ್ನೆ ಕೇಳಿ ಈಗ ರೈತರಿಗೆ ನೀನು ಕೃಷಿ ಉಪಕರಣಗಳನ್ನ ಖರೀದಿಗಾಗಿ ಧನ ಸಹಾಯ ಸರ್ಕಾರ ಆ ಧನ ಸಹಾಯ ಸಬ್ಸಿಡಿ ಎಲ್ಲರಿಗೂ ಒಂದೇ ತರ ಆಗಿರುತ್ತೆ ಅಥವಾ ಈ ವಿಶೇಷ ವರ್ಗದವರಿಗೆ ಬೇರೆ ಅಂದ್ರೆ ಸಾಮಾನ್ಯ ವರ್ಗದವರಿಗೆ ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಆ ರೀತಿ ಮಾಹಿತಿ ನೀಡ್ತಾರೆ ಸರ್ ಹೇಳಿ ಸರ್ ಈಗ ನಾವು ನಾವ್ ಹೇಳಿದ್ವಿ ಕೃಷಿ ಯಾಂತ್ರಿಕ ಕಾರ್ಯಕ್ರಮಗಳು ಯಾವುದು ಅಂತ ಕೇಳಿದ್ವಿ ನೆಕ್ಸ್ಟ್ ಬರ ಬರ್ತಕ್ಕಂಥದ್ದು ಮುಂದಿನ ಬರ್ತಕ್ಕಂಥದ್ದು ಎಷ್ಟು ಸಬ್ಸಿಡಿ ಸಹಾಯಧನ ಸಿಗ್ತದೆ ಬೇರೆ ಬೇರೆ ಉಪಕರಣಗಳಿಗೆ ನಾವು ನೆಲ ಉಳುಮೆ ಮಾಡೋದರಿಂದ ಹಿಡಿದು ಅಂತ್ಯದವರೆಗಿನ ಕೃಷಿ ಸಂಸ್ಕರಣೆ ಮಾಡ್ತಕ್ಕಂಥ ರೊಟ್ಟಿ ಮಾಡೋ ಮಿಷಿನ್ವರೆಗೂ ಸಹಿತ ಬೇಳೆ ಮಾಡೋ ಮಿಷಿನ್ವರೆಗೂ ಸಹಿತ ಎಣ್ಣೆ ಮಾಡೋ ಮಿಷಿನವರೆಗೂ ಎಮ್ಮೆ ತೆಗೆ ತೆಗೆಯಂಥ ಮಿಷಿನ್ವರೆಗೂ ಸಹಿತ ವಿವಿಧ ರೀತಿಯ ಉಪಕರಣಗಳನ್ನು ಕೊಡ್ತೀವಿ ನೆಕ್ಸ್ಟ್ ಬರ್ತೀವಿ ಎಷ್ಟು ಕೊಡ್ತಾರೆ ಸಬ್ ಸಹಾಯಧನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತು ಸಾಮಾನ್ಯ ವರ್ಗದ ರೈತರಿಗೆ ಶೇಕಡಾ ಐವತ್ತು ಗರಿಷ್ಠ ಒಬ್ಬ ವ್ಯಕ್ತಿಗೆ ಒಂದು ಲಕ್ಷ ರೂಪಾಯಿ ಸಹಿತ ಸಹಾಯವನ್ನು ಕೊಡಲಾಗ್ತದೆ ಇದು ಹಾಗಾದ್ರೆ ಇದು ಒಂದು ಲಕ್ಷ ಎಷ್ಟು ಮಿಷಿನ್ ತೊಗೋಬೋದು ಒಂದು ಸಾರಿ ಒಬ್ಬ ಒಬ್ಬ ರೈತ ಒಂದು ಮಿಷಿನ್ ತೊಗೊಂಡ್ರೆ ಒಂದು ಯಂತ್ರೋಪಕರಣ ತಗೊಂಡ್ರೆ ಅದೇ ರೀತಿ ಉಪಕರಣವನ್ನು ಅದೇ ಉಪಕರಣವನ್ನು ಮುಂದಿನ ಏಳು ವರ್ಷಗಳ ಕಾಲ ಆಗೋದಿಲ್ಲ ಈ ಸರಿ ಅವನಿಗೆ ಈ ಸರಿ ಅವನಿಗೆ ಅರ್ಹತೆ ಬೇಕು ಅಂತಂದರೆ ಕಳೆದ ಏಳು ವರ್ಷಗಳಲ್ಲಿ ಅದೇ ಉಪಕರಣವನ್ನು ಅವನು ತೆಗೆದುಕೊಂಡಿರಬಾರ್ದು ತೆಗೆದುಕೊಂಡಿರಬಾರ್ದು ಇದು ಕೃಷಿ ಇಲಾಖೆಯಲ್ಲಿ ಸಿಗುವಂಥ ಎಷ್ಟು ಸಬ್ ಸಬ್ಸಿ ಸಿಗ್ತದೆ ಅಂತ ಮಾನದಂಡ ನೀವು ಒಂದು ಒಂದು ವರ್ಷದಲ್ಲಿ ಒಂದು ಲಕ್ಷ ಒಂದು ಆರ್ಥಿಕ ವರ್ಷದಲ್ಲಿ ಈಗ ಸರ್ ನಾನು ಲಭ್ಯತೆ ಅದೊಂದು ಲಭ್ಯತೆ ಇದೆ ನಾನು ಒಂದು ಉಪಕರಣ ತಗೊಂಡಿದ್ದೆ ಇನ್ನೊಂದು ಉಪಕರಣ ತಗೋ ಬರೀ ಮೂವತ್ತು ಸಾವಿರ ತಗಿದೆ ಸಬ್ಸಿಡಿ ಆಗಿದೆ ತಗೋಬೋದು ಹೌದು ಬೇರೆ ಬೇರೆ ಉಪಕರಣಗಳಿಂದ ಗರಿಷ್ಠ ಒಂದು ಲಕ್ಷ ಸಹಾಯ ಒಳಪಟ್ಟು ತಗೋಬೋದು ಮತ್ತೊಂದು ಕರೆ ಬರ್ತಾ ಇದೆ ಕೆಆರ್ಪೇಟೆಯಿಂದ ಈಗ ಈ ಕಡೆಯಿಂದ ರಘುರಾಬನ್ ಅವರು ಕರೆ ಮಾಡ್ತಾ ಇದ್ದಾರೆ ಹಲೋ ನಮಸ್ತೆ ಸರ್ ನಮಸ್ತೆ ರಘುರಾಮ್ ಅವರೇ ಪ್ರಶ್ನೆ ಕೇಳಿ ಕೃಷಿ ಯಾಂತ್ರೀಕರಣದ ಎಲ್ಲಾ ಕಡೆ ಬೋರ್ಡ್ ನೋಡ್ತಾ ಇರ್ತೀವಿ ರೈತರಿಗೆ ಐವತ್ತರಷ್ಟು ಸಹಾಯಧನ ಅಂತಂದ್ಬಿಟ್ಟು ನೋಡ್ತಾ ಇರ್ತೀವಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಕೇಳಿ ಕೇಳಿ ಮುಂದುವರಿಸಿ ಆದ್ರೆ ಆಫೀಸಲ್ಲಿ ಹೋದಾಗ ನಮಗ್ ಬೇಕಾಗಿರ್ತಕ್ಕಂಥ ಯಾವುದೇ ಪವರ್ ಟಿಲ್ಲರ್ ಇರ್ಬೋದು ಇದನ್ನ ನಾವು ಜಪಾನ್ ಮಾತ್ರ ಇದ್ದು ಈ ಹೋದಾಗ ರೈತರು ಹಣ ಜಾಸ್ತಿ ಆಗ್ಬಿಡುತ್ತೆ ಹೌದೌದು ನಲ್ವತ್ತು ಸಾವಿರ ರೂಪಾಯಿ ವರೆಗೆ ಸಬ್ಸಿಡಿ ಇಂತ ಟೋಟಲ್ ಹಾಕದ್ಮೇಲೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಅಂತ ಬೋರ್ಡ್ ಹಾಕದ್ ತಪ್ಪಲ್ವಾ ಅನ್ನೋದು ನನ್ ಪ್ರಶ್ನೆ ನೋಡಿ ನಲ್ವತ್ತು ಸಾವಿರದವರೆಗೆ ಟ್ರಾಕ್ಟರ್ ಗೆ ಒಂದು ಲಕ್ಷವರೆಗೆ ಕೊಡ್ತೀವಿ ಅಂತ ಸುಬ್ಸಿಡಿ ಹಾಕೋದು ಪವರ್ ಟೀಲರ್ ಗೆ ನಲ್ವತ್ತು ಸಾವಿರದವರೆಗೆ ಕೊಡ್ತೀವಿ ಅಂತ ಹಾಕೋದು ಆದ್ರೆ ಇಲ್ಲಿ fifty percent ಅಂತ ಹೇಳಿ ಅಲ್ಲಿ ಹಾಕೋದು ಅದು ರೈತರಿಗೆ ಮಾಡೋ ಮೋಸ ಅಲ್ವಾ ಒಂದ್ ನಿಮಿಷ ಅದು ಅದು ಏನಂತ ಚರ್ಚೆ ಮಾಡ್ತಾ ಇದ್ದಾರೆ ಮುಂದೆ ಹೇಳ್ತಾ ಹೋಗ್ತೀರ ಗ್ರಾಮ ಪವರ್ ಟಿಲ್ಲರ್ ಬಗ್ಗೆ ಮಾತಾಡ್ತಿದ್ರೆ ಮತ್ತೆ ಬೇರೆ ಉಪಕರಣ ನಾವೇ ಹೇಳ್ತಿದ್ದ ನಾವೇನ್ ಮಾಡ್ತೀವಿ ಇಲ್ಲಿ ನಾವು ನೋಂದಣಿ ಕಾರ್ಯ ಅಂತ ಮಾಡ್ತೇವೆ ಇಲ್ಲಿ ಎಲ್ಲಿ ಕೇಂದ್ರ ಕಚೇರಿಯಲ್ಲಿ ಎಲ್ಲ ತಯಾರಕರಗಳನ್ನು ನಾವು ಕರೆಸಿ ಅವರಿಂದ ಅಪ್ಲಿಕೇಶನ್ ಕರೆದು ನಾವು ಅಪ್ಲಿಕೇಶನ್ ಜೊತೆಗೆ ನಾವು ಅವ್ರನ್ನೆಲ್ಲ ಎಂಪೆನ್ ಎಲ್ ಮಾಡ್ತೀವಿ ಎಂಪೆನ್ ಎಲ್ ನೋಂದಣಿ ಕಾರ್ಯ ಮಾಡಿ ಒಂದು ಬಿಡ್ತೇವೆ ಪಟ್ಟಿಯನ್ನು ಬಿಡ್ತೇವೆ ಆ ಪಟ್ಟಿಗೆ ಅವನು ಪ್ರತಿಯೊಂದು ಅರ್ಹತೆ ತಗೊಳ್ಳಿಕ್ಕೆ ಅವರು ಎಲಿಜಿಬಿಲಿಟಿ ತಗೊಳ್ಳಿಕ್ಕೆ ಅವ್ರು ಬೇರೆ ಬೇರೆ ಮಾನದಂಡಗಳಿದೆ ಎಲ್ಲ ಮನೆಗೆ ಪವರ್ಟಿಲನ್ನೇ ಪವರ್ಟಿಲನ್ನು ಸರಬರಾಜು ಮಾಡಲಿಕ್ಕೆ ಅವ್ನು ಕ ಅವರೊಂದು ಒಂದು ಇಪ್ಪತ್ತು ಜನ ಇಟ್ಕೊಳ್ಳಿ ಆ ಇಪ್ಪತ್ತು ಜನ ಸಹಿತ ಅವನ ಅರ್ಹತೆ ಆಧಾರದ ಮೇಲೆ ನಾವು ಅದನ್ನು ಅವರನ್ನು ನೋಂದಾವಣೆಗೊಳಿಸ್ತೇವೆ ನೋಂದಾವಣೆಗೊಳಿಸಿದ ಮೇಲೆ ಅವರದ ಏನೇನು ದರ ಕೊಟ್ಟಿರ್ತಾರೋ ದರದ ಆಧಾರದ ಮೇಲೆ ಅದರ ಕನಿಷ್ಠ ದರ ಯಾವ ದರ ಕದಿ ಅದರಲ್ಲಿ ಕನಿಷ್ಠ ಇರ್ತದೋ ಅದಕ್ಕೆ ನಾವು ಶೇಕಡ ಐವತ್ತು ಶೇಕಡ ತೊಂಬತ್ತು ಗರಿಷ್ಠ ಒಂದು ಲಕ್ಷಕ್ಕೆ ಸಹಾಯಧನ ಕೊಡ್ತೇವೆ ಅವರು ಪವರ್ ಟೀಲರ್ ಒಬ್ಬರು ಯಾರೊಬ್ಬರು ಎರಡು ಲಕ್ಷ ರೂಪಾಯಿ ಒಂದು ಹತ್ತು ಜನ ಸೇ ಪಾಟಿಸ್ ಭಾಗವಹಿಸಿರ್ತಾರೆ ಎಂ ಆಗಿರ್ತಾರೆ ಅದರಲ್ಲಿ ಬರೀ ಒಂದು ಒಬ್ಬರೇ ಒಬ್ಬರು ಮಾ ಒಬ್ಬರು ಯಾರೋ ಒಬ್ಬರು ಎರಡು ಲಕ್ಷ ರೂಪಾಯಿ ಕನಿಷ್ಠ ಕನಿಷ್ಠ ದರ ಹಾಕಿದರೆ ಅವರಿಗೆ ಎರಡು ಲಕ್ಷಕ್ಕೆ ಒಂದು ಲಕ್ಷ ನಾವು ಸಹಾಯವನ್ನು ನಿಗದಿಪಡಿಸ್ತೇವೆ ನೀವು ಯಾರು ಎರಡೂವರೆ ಲಕ್ಷ ಹಾಕಿರ್ತಕ್ಕಂಥ ಒಬ್ಬ ಮಿಷಿನ್ ತೊಗೋಬೇಕು ಅಂತಂದಾಗ ರೈತಾಗ ಉಳಿದಿರ್ತಕ್ಕಂಥ ಮೊತ್ತವನ್ನು ಅವನು ಆ ರೈತರ ಕಡೆಯಿಂದಲೇ ಕೊಟ್ಟಬೇಕು ಕಟ್ಟಬೇಕಾಗುತ್ತೆ ಎಲ್ಲ ಮಿಷಿನ್ಗಳ ಸಹಿತ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಲಿಕ್ಕಾಗೋದಿಲ್ಲ ಕನಿಷ್ಠ ದರದ ಆಧಾರದ ಮೇಲೆ ನಾವು ಸಹಾಯವನ್ನು ನಿಗದಿಪಡಿಸಿರ್ತೇವೆ ಸರ್ ಒಂದು ಜಾಹೀರಾತು ಇದೆ ಅದನ್ನ ಜಾಹೀರಾತು ಮುಗಿಸಿದ ಮೇಲೆ ಶಿಕ್ಷಿಸಿ ಮತ್ತೆ ನಮ್ಮ ಚರ್ಚೆ ಮುಂದೆ ಆಯ್ತು ನಮಸ್ಕಾರ ರೈತ ಬಾಂಧವರೇ ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲಾ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ ಎರಡು ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು ಶೇಕಡಾ ತೊಂಬತ್ತರ ಸಹಾಯಧನ ಒದಗಿಸಲಾಗುತ್ತಿದೆ ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ ರೈತ ಬಂದವರ ತಮಗೆ ಮತ್ತೊಮ್ಮೆ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರಫೋನ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ನಾವು ಇಲ್ಲಿ ಕೃಷಿ ಯಾಂತ್ರೀಕರಣ ಅನ್ನೋದ್ರ ಬಗ್ಗೆ ವಿಷಯ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ ಅದ್ರ ಜೊತೆ ಕೃಷಿ ಸಂಸ್ಕರಣೆಯೂ ಸಹ ಒಳಗೊಂಡಂತೆ ಆ ಚರ್ಚೆಯನ್ನು ಮುಂದುವರಿಸ್ತಾ ಇದೀವಿ ಸರ್ ತಾವು ಈಗ ಕೃಷಿ ಯಾಂತ್ರೀಕರಣದಲ್ಲಿ ಯಾವ ಯಾವ ಉಪಕರಣಗಳನ್ನ ಈಗ ಬಿತ್ತನೆಯಿಂದ ಹಿಡಿದು ಭೂಮಿ ಸಿದ್ಧತೆ ಅಂತ ಹೇಳಿದ್ರಿ ಸೊ ಅಲ್ಲಿಂದ ಸಂಸ್ಕರಣೆ ಮತ್ತು ಅಲ್ಲಿವರೆಗೂ ಯಾವ ರೀತಿ ಉಪಕರಣಗಳನ್ನು ವಿತರಣೆ ಮಾಡ್ತೀವಿ ಈಗ ರೈತ ಬಾಂಧವರು ಸ್ವಲ್ಪ ನೆನ್ಪಿಟ್ಕೋಬೇಕು ನಾನು ಬೆಳೆ ಹೆಂಗ್ ಬೆಳೀತಿದ್ದೋ ಅದೇ ರೀತಿ ನಾವು ಹೇಳ್ತಾ ಹೋಗ್ತೀನಿ ಈಗ ಮೊದಲನೇದಾಗಿ ನೀವೇನು ಮಾಡ್ತೀವಿ ಮಾಗೆ ಉಳುಮೆ ಮಾಡಬೇಕು ಯಾವಾಗ ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ಬೆಳೆ ಕಟ್ಟಾವ ಉಳುಮೆ ಹುಗಿ ಉಳುಮೆ ಮಾಡು ಏನು ಮಾಡೋಕೇನು ಬೇಕು ನಿಮಗೆ ಉಳುಮೆ ಮಾಡ್ತಕ್ಕಂಥ ಎಲ್ಲ ಇದು ನೇಗಿಲಾಗಿರ್ಬೋದು ಪವರ್ ಟಿಲ್ಲರ್ ಆಗಿರ್ಬೋದು ಪವರ್ ಟ್ರ್ಯಾಕ್ಟರ್ ಆಗಿರ್ಬೋದು ಅದಕ್ಕೆ ಮಾತ್ರ ಡಿಸ್ಕ್ಲೋ ಆಗಿರ್ಬೋದು ಡಿಸ್ಕ್ ಹ್ಯಾರ ಆಗಿರ್ಬೋದು ರೋಟವೇಟರ್ ಆಗಿರ್ಬೋದು ಕಲ್ಟಿವೇಟರ್ ಆಗಿರ್ಬೋದು ಹಾಗೆ ಅಂತಕ್ಕಂಥ ಎಲ್ಲ ವಿವಿಧ ರೀತಿಯ ನೆಲ ಸಿದ್ಧತೆ ಮಾಡುವಂಥ ಎಲ್ಲ ಉಪಕರಣಗಳನ್ನು ಕೊಡ್ತಾ ಹೋಗ್ತೇವೆ ನೆಲ ಸಿದ್ಧತೆ ಆಯಿತು ನೆಕ್ಸ್ಟ್ ರೈತ ಏನು ಮಾಡ್ತಾನೆ ಬಿತ್ತನೆ ಮಾಡ್ತಾರೆ ಬಿತ್ತನೆ ಮಾಡೋಕ್ಕೆ ಯಾವ ಉಪಕರಣ ಬೇಕು ಕೂರಿಗೆ ಬೇಕಾಗುತ್ತೆ ಕೂರಿಗೆ ಕೊಡ್ತೇವೆ ನಾಟಿ ಮಾಡೋಕ್ಕೆ ನಾಟಿ ಮಾಡೋ ಮಿಷಿನ್ ಕೊಡ್ತೇವೆ ಮುಗೀತು ನಾಟಿ ಆಯಿತು ಬಿತ್ತನೆ ಆಯಿತು ಮತ್ತು ಕೆಲವರು ಗುಂಡಿ ತೆಗಿಬೇಕು ಅಂತಂತಾರೆ ಸೊ ಗುಂಡಿ ತೆಗಿಯೋ ಮಿಷಿನ್ನು ಕೊಡ್ತೇವೆ ಗುಂಡಿನ ತೆಗ್ದಾಯಿತು ನಾಟಿನ ಮಾಡಿ ನಾಟಿ ಮಾಡಿ ನಾಟಿ ಮಾಡಿದಾಯ್ತು ಬಿತ್ತನೆ ಬೆಳಿತನೆ ಹಾಗೆನಂತೆ ಗಿಡ ಬೆಳೀತಾ ಹೋಗ್ತದೆ ಬೆಳೀತಾ ಹೋದಂಗೆ ಏನು ಬರ್ತದೆ ಅದಕ್ಕೆ ಮೊದಲನದಾಗಿ ಕಳೆ ತೆಗಿಬೇಕು ಕಳೆ ತೆಗಿಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಂತರ ಬೇಸಾಯ ಉಪಕರಣಗಳನ್ನು ಕೊಡ್ತೇವೆ ಅಂತರ ಬೇಸ ಜೊತೆಗೆ ಈಗ ಇತ್ತೀಚೆಗೆ ಪವರ್ ಬಿಡ್ರಿ ಕಳೆ ತೆಗೆ ಯಂತ್ರಗಳು ಬಂದಿದಾವೆ ಕಳೆ ತಗಿ ಯಂತ್ರಗಳನ್ನು ಸಹಿತ ಕೊಡ್ತಾ ಹೋಗ್ತೇವೆ ಇನ್ನು ಟ್ರಾಕ್ಟರ್ ಚಾಲಿತ ಎಡೆಕುಂಟೆ ಕುಂಟೆ ಮೊದಲಿಂದ ಅಂದ್ರೆ ಬರೀ ನಾವೇನ್ ಮಾಡ್ತಿದ್ವಿ ಎಡೆಕುಂಟೆ ಹೊಡಿತಿದ್ವಿ ತೋರಿಸ್ತಾ ಕುಂಟೆ ಸೊ ಇದು ಟ್ರಾಕ್ಟರ್ ಚಾಲಿತ ಎಡೆಕುಂಟೆ ಅವನು ಸಹಿತ ಕೊಡ್ತೇವೆ ಪವರ್ ಟಿಲ್ಲ ಚಾಲಿತ ಎಡೆಕುಂಟೆ ಅವನು ಕೊಡ್ತೇವೆ ಎಡೆಕುಂಟೆ ಹೊಡೆದಾಯ್ತು ಇನ್ನು ಗಿಡ ಮತ್ತೆ ರೋಗ ಬರ್ತದೆ ಮತ್ತೆ ಕೀಟ ಬರ್ತದೆ ಕರೆ ಹಲೋ ನಮಸ್ಕಾರ ನಮಸ್ಕಾರ ಬಸವಾಜ್ ಅಷ್ಟೇ ಕೇಳಿ ನಾನ್ ಬಾಗಲಕೋಟೆಯಿಂದ ನಮ್ಮಲ್ಲಿ ಸ್ವಲ್ಪ ನೀರಿನ ಲಭ್ಯತೆ ತುಂಬಾ ಕಡಿಮೆ ಇತ್ತು ಈಗ ಯಂತ್ರೋಪಕರಣಗಳ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಲವಿನ ತಂತ್ರಜ್ಞಾನ ಬಂದಿದ್ದಾವೆ ಅಂದ್ರೆ ಕಡಿಮೆ ನೀರು ಇರೋದ್ರ ಜಾಸ್ತಿ ಏರಿಯಾ ನಾವು ಎಜುಕೇಶನ್ ಇರಿಗೇಷನ್ ಅಂದ್ರೆ ನೀರಿನ ಮಿತ ಬಳಕೆ ಮಾಡಿಕೊಳ್ಳುವಂತಹ ಯಂತ್ರೋಪಕರಣಗಳೇನಿದೆ ತಾವ್ ಕೇಳ್ತಾ ಇದ್ದೀರಾ ನಾವು ಮಿತ ಬಳಕೆ ಮಿತ ಬಳಕೆ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಬಂದಿರತಕ್ಕಂಥ ನೀರನ್ನ ಚೆನ್ನಾಗಿ ಭೂಮಿಯಲ್ಲಿ ಇಂಗಿಸ್ಬೇಕು ಇಂಗಿಸ್ಬೇಕು ಇಂಗಿಸ್ಲಿಕ್ಕೆ ಮಾಡ್ತಕ್ಕಂಥ ದೊಡ್ಡ ಉಪಕರಣಗಳು ಯಾವ ಮೊದಲನೇದಾಗಿ ನಾವು ನೇಗಿಲು ಅಂತ ಹೇಳಿ ನೇಗ್ಲನ್ನ ಚೆನ್ನಾಗಿ ಯಾವಾಗ ಹೊಡಬೇಕು ಮಾಗಿ ಉಳುಮೆ ಮಾಡ್ಬಿಡ್ಕು ಹೊಡೆದ್ಬಿಡ್ಬೇಕು ಹೊಡೆದ್ಬಿಟ್ಟಕ್ಕೆ ಏನಾಗುತ್ತೆ ಬಂದಿರ್ತಕ್ಕಂಥ ಮಳೆ ಇನ್ನು ಮೂರು ವರ್ಷಕ್ಕೊಂದ್ಸರಿ ನಾಲ್ಕು ವರ್ಷಕ್ಕೊಂದ್ಸರಿ ನಾವು ಚಿಸಲ್ ಪ್ಲೋ ಅಂತ ಕೊಡ್ತೀವಿ ನಮ್ಮ ಅದು ಕೃಷಿ ಇಲಾಖೆ ಸಬ್ಸಿಡಿ ಇದೆ ಒಂದು ಭಾಳ ಅದು ಒಂದೂವರೆ ಒಂದೂವರೆ ಅಡಿ ತಂದ್ಕೊಂಡು ಆಳವಾಗಿ ಅದು ಹೋಗುತ್ತೆ ಹಾಗೇನಾಗುತ್ತೆ ಒಂದು ಅಡಿ ಒಂದು ಅಡಿ ಕೆಳಗಿರ್ತಕ್ಕಂಥ ನಮ್ಮ ನಮ್ಮ ಭೂಮಿ ಇರ್ತಕ್ಕಂಥ ಒಂದು ಪದರನ್ನ ಅದು ತೆಗೆದಾಕ್ಬಿಡ್ತದೆ ಹಾಗಿದ್ದೇನಂತೆ ನೀರು ಚೆನ್ನಾಗಿ ಹೆಂಗ್ತದೆ ಎರಡನೇದಾಗಿ ನೀವು ಮಾಡ್ತಕ್ಕಂಥ ನೀವು ನಾಟಿ ಮಾಡ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ನೀವು ತುಂಬ ನಿಮ್ಮ ನೆಲವನ್ನು ಸಮತಟ್ಟಾಗಿ ಮಾಡಬೇಕು ಸಮತಟ್ಟಾಗಿ ಏನಾಗುತ್ತೆ ನೀರು ಎಲ್ಲ ಕಡೆಯೂ ಸು ಸುಲಭವಾಗಿ ಹರಡ್ತದೆ ಆಗ ನಿಮಗೆ ಹಸಿ ಬೇಗನೆ ಹಾರೋದಿಲ್ಲ ಮಣ್ಣಲ್ಲಿ ನೀರು ಬೇಗನೆ ಕೊರತೆ ಆಗೋದಿಲ್ಲ ಮೂರನೇದಾಗಿ ಎಡೆಕುಂಟೆಯನ್ನು ಕಂಪಲ್ಸರಿ ಮಾಡಿ ಕಡ್ಡಾಯವಾಗಿ ಮಾಡಿ ಎಡೆಕುಂಟೆ ಕುಂಟೆ ಏನಾಗ್ತದೆ ನೀರು ಹೆಂಗೆ ಮಳೆ ಮಳೆ ಬಂದಾಗ ಕೆಳಗೆ ಹೋಗ್ತದೋ ಹೋಗ್ತದೆ ನಮ್ಮ ಕೂದಲಿಂದ ದಪ್ಪದಷ್ಟು ರಂಧ್ರಗಳಿರ್ತದೆ ಆ ರಂಧ್ರಗಳ ಮುಖಾಂತರವೇ ಒಳಗೋಗಿರ್ತದೆ ಅದು ಏನಾಗ್ತದೆ ನೀವೇ ನೀವು ಮತ್ತೆ ಮಳೆ ಕಡಿಮೆ ಆದಾಗ ಗಾಳಿ ಜಾಸ್ತಿ ಆದಾಗ ಅದು ಅದೇ ಇದರಲ್ಲಿ ವಾಪಸ್ ಬರ್ತದೆ ಮೇಲಕ್ಕೆ ಬರ್ತದೆ ನೀವು ಎಡೆಕುಂಟೆ ಹೊಡೆದಾಗ ಏನಾಗುತ್ತೆ ಎಡೆ ಹೊಡೆದಾಗ ಅಲ್ಲಿ ಬಂದು ಅಲ್ಲೇ ಸೇರ್ಕೊಂಡು ಬಿಡ್ತೀವಿ ಎರಡು ಎರಡು ಇಂಚು ಮೂರು ಇಂಚು ಕೆಳಗೆ ಬಂದು ನೀರು ನಿಂತು ಬಿಡುತ್ತೆ ಆಗ ಗಿಡಗಳಿಗೆ ಸಾಕಷ್ಟು ನೀರು ಸಿಗ್ತದೆ ಕಡಿಮೆ ನೀರಿನಲ್ಲೂ ಸಹಿತ ನೀವು ಬೆಳೆಯನ್ನು ಉಳಿಸ್ಕೊಳ್ಳುವಂಥ ಮಾಡ್ತಕ್ಕಂಥದ್ದು ನಾಲ್ಕನೇದಾಗಿ ಬಿತ್ತನೆ ಮಾಡುವಾಗ ಸ್ವಲ್ಪ ರಸಗೊಬ್ಬರ ಕೂರಿಗೆಯನ್ನು ಬೀಜ ಮತ್ತು ರಸಗೊಬ್ಬರ ಸಮೇತ ಕೂರಿಗಳನ್ನು ಸರಿಯಾದ ಅಂತರವನ್ನು ಮಾಡೋದ್ರಿಂದ ನೀವು ನೀರಿನ ಕೊರತೆಯನ್ನು ಸಹಿತ ನೀಗ್ಲಾಡಿಸ್ಬೋದು ಹೋಗ್ಲಾಡಿಸ್ಬೋದು ಒಳ್ಳೆ ಮಾಹಿತಿ ನಡೀತಾರೆ ಎಸ್ ಸರ್ ಮತ್ತೊಂದು ಕಲೆ ಕರೆ ಕರೆ ಬರ್ತಾರೆ ಜಯರಾಮಪ್ಪನವರು ಕೋಲಾರದಿಂದ ಕಲೆ ಮಾಡ್ತಾರೆ ಕೋಲಾರದಿಂದ ಹೇಳಿ ಜಯರಾಮಪ್ಪ ಹಲೋ ಸರ್ ನಮಸ್ತೆ ನಮಸ್ಕಾರ ಜಯರಾಮಪ್ಪರೇ ಪ್ರಶ್ನೆ ಕೇಳಿ ಸರ್ ನಾವು ಈ ಮಲ್ಬರಿ ಕಟ್ ಮಾಡೋ ಮಿಷಿನ್ ಏನಿದೆಯಾ ಸರ್ ಯಂತ್ರೋಪಕರಣ ಏನೇನು ರೇಷ್ಮೆ ಸುಪ್ ಕಟ್ ಮಾಡೋದಕ್ಕೆ ಹಾ ಅಲ್ಲ ರೇಷ್ಮೆ ಸಬ್ ಕಟ್ ಮಾಡೋದು ಎರಡು ರೀತಿ ಒಂದು ಹೊಲದಲ್ಲಿ ಕಟ್ ಮಾಡೋದ್ ಕೇಳ್ತಿರೋ ಅಥವಾ ಮನೆ ಒಳಗ್ ಕಟ್ ಮಾಡೋದು ಕೇಳ್ತಿರೋ ಹೊಲದಲ್ಲಿ ಕಟ್ ಮಾಡಕ್ಕಂತ ನಮ್ಮಲ್ಲಿ ರೀಪರ್ ಅಂತ ಒಂದಿದೆ ಆ ರೀಪರ್ ರೇಷ್ಮೆಗೆ ಅಂತ ಸೀಮಿತವಾಗಿಲ್ಲ ಅದು ರೀಪರ್ ಅಂತ ಎರಡು ಇದೆ ಒಂದು ಪವರ್ ಟಿಲ್ಲರ್ ಚಾಲಿತ ರೀಪರ್ ಇದೆ ಇನ್ನೊಂದು ಸ್ವಯಂ ಚಾಲಿತ ರೀಪರ್ ಇದೆ ಇನ್ನೊಂದು ಟ್ರಾಕ್ಟರ್ ಚಾಲಿತ ರೀಪರ್ ಇದೆ ಈ ಮೂರು ಸಹಿತ ಉಪಯೋಗಿಸ್ ನೀವು ಅದನ್ನ ಕಟ್ ಮಾಡಿ ಒಂದ್ ಕಡೆ ಸಾಲಿಗೆ ಹಾಕೊಂಡು ಹೋಗುತ್ತೆ ಅದನ್ನ ರೇಷ್ಮೆಯಲ್ಲಿ ಆಗುತ್ತೆಲ್ಲ ನೀವು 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 ಪ್ರಯತ್ನ ಪಡ್ಬೇಕು ಅದಕ್ಕೆ ನಾವು ರಾಗಿ ಗೋಧಿ ಮೆಕ್ಕೆಜೋಳ ಇವಕ್ಕೆಲ್ಲ ಸಹಿತ ಆ ರೀಪನ್ನು ಉಪಯೋಗಿಸ್ತಾ ಇದ್ದೇವೆ ಅದನ್ನ ನೀವು ಪ್ರಯತ್ನ ಪಡ್ಬೋದು ಮಾಡಬೇಕಾಗುತ್ತೆ ಅಂತ ಎಸ್ ಸರ್ ಈಗ ತಾವು ಚರ್ಚೆ ಮಾಡಬೇಕು ಈ ಪ್ರಶ್ನೆಕ್ಕಿಂತ ಮುಂಚೆ ಹೇಳ್ತಾ ಇದ್ರಿ ಅಂದರೆ ಈಗ ಬೆಳೆ ಹಂತದಲ್ಲಿ ಬಂದಾಗ ನಾವು ಯಾವುದು ನಾವು ನಾವೆಲ್ಲವರೆಗೆ ಬಂದಿದ್ವಿ ಬೆಳೆ ಬಂದಿದೆ ಈಗ ರೋಗ ಮತ್ತು ಕೀಟ ಬರ್ತದೆ ರೋಗ ಮತ್ತು ಕೀಟ ಬಂದಾಗ ಏನು ಮಾಡಬೇಕು ಅದಕ್ಕೆ ಸಿಂಪಲ್ನ ಯಂತ್ರಗಳು ಬೇಕು ಸಿಂಪರ್ಣಯಂತ್ರ ಬೆಂದಿ ಕಟ್ಕೊಂಡು ಒಡೆಯದು ಕೊಡ್ತೇವೆ ಅವು ಒಂದು ಮೂಲೆಗಿಟ್ಟು ಎಚ್ ಡಿ ಪಿ ಸ್ಪೇರ್ ಅಂತ ಮಾಡ್ತೀವಿ ಅದು ಕೊಡ್ತೇವೆ ಇನ್ನೊಂದು ಟ್ರ್ಯಾಕ್ಟರ್ ಚಾಲಿತ ಬೂಸ್ಪೇರ್ ಬಂದವೆ ಟ್ರಾಕ್ಟರ್ ಚಾಲಿತ ಗನ್ ದೂರ ದೂರ ಇಟ್ಕೊಂಡು ಓಡದೆ ಅದು ಬಂದಿದೆ ಅದನ್ನೂ ಸಹಿತ ಕೊಡ್ತೇವೆ ಇನ್ನು ಬೆಳೆ ಬೆಳೀತಾ ಇತ್ತು ನೆಕ್ಸ್ಟ್ ಬರ್ತಕ್ಕಂಥದ್ದು ಕಟಾವು ಕಟಾವು ಬಂದಾಗ ಏನು ಬೇಕು ನಿಮಗೆ ಅದನ್ನ ಈಗಾಗಲೇ ಹೇಳಿದೆ ಒಂದು ರೀಪರ್ ಅಂದರೆ ಕಟಾ ಮಾಡುವ ಯಂತ್ರ ಕೊಡ್ತೇವೆ ಜೊತೆಗೆ ಕಂಬೈನ್ ಹಾರ್ವೆಸ್ಟರ್ ಕೊಡ್ತೇವೆ ಮಲ್ಟಿ ಕ್ರಾಪ್ ಥ್ರೆಷರ್ ಕೊಡ್ತೇವೆ ಮತ್ತು ಕಬ್ಬು ಕಟಾವ ಯಂತ್ರ ಕೊಡ್ತೇವೆ ಇಂಥದ್ದು ಹಲವಾರು ರೀತಿಯ ವಿವಿಧ ರೀತಿಯ ಉಪಕರಣಗಳನ್ನು ಕೊಯ್ಲು ಮತ್ತು ಒಕ್ಕಣೆ ಮಾತೆ ಯಂತ್ರಗಳನ್ನು ಕೊಡ್ತೇವೆ ಅದಾದ ಮೇಲೆ ಬರ್ತಕ್ಕಂಥದ್ದು ಇನ್ನೊಂದು ನಿಮಗೆ ಒಕ್ಕಣೆ ಮಾಡಿದ್ರಿ ಒಕ್ಕಣೆ ಮಾಡಿದಾಗ ಬಂದ ಬರ್ತಕ್ಕಂಥದ್ದು ಕೃಷಿ ತ್ಯಾಜ್ಯ ವಸ್ತುಗಳು ಕೃಷಿ ತ್ಯಾಜ್ಯ ವಸ್ತುಗಳು ಕೂಳೆ ಆಗಿರ್ಬೋದು ಕೂಳೆ ತೆಗಿಲಿಕ್ಕೆ ಕೊಡ್ತೇವೆ ಎಲ್ಲಿ ನೋಡ್ತಾ ಇದ್ರಿ ಒಂದು ಬೇಲರ್ ಬೇಲರ್ ಅದು ಕಸ ಬಂದಿರ್ತದೆಲ್ಲ ಹುಲ್ ಅಲ್ಲೇ ಬಿಟ್ಟು ಹೋಗಿರ್ತದೆ ಬೇಲ್ ಮಾಡ್ತೀವಿ ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ನಿಮಗೆ ಪರದ ಮೇಲೆ ಬರ್ತಾ ಇದೆ ನಿಮಗೆ ಅದು ಬೇಲರ್ ಅಂತ ಅದನ್ನು ಸಹಿತ ಕೊಟ್ಟಾಗೇನಾಗುತ್ತೆ ಏನಾಗುತ್ತೆ ಅದು ಅವು ಕೃಷಿ ಸಂಸ್ಕರಣ ಕೃಷಿ ತ್ಯಾಜ್ಯ ವಸ್ತುಗಳ ನಿರ್ವಹಣಾ ಯಂತ್ರಗಳನ್ನು ಕೊಡ್ತೇವೆ ಅದ್ರ ಜೊತೆಗೆ ಮೇವು ಅಂತ ಕೊಡ್ತೇವೆ ಅದು ಎಲ್ಲವನ್ನು ಪುಡಿ ಮಾಡಿ ಎಲ್ಲವನ್ನು ಅಲ್ಲೇ ಬಿಡ್ತಕ್ಕಂಥದ್ದು ಪುಡಿ ಮಾಡಿ ಬಿಟ್ಟಾಗ ಏನಾಗುತ್ತೆ ಅದನ್ನ ಸಾವಯವ ಗೊಬ್ಬರ ಉಪಯೋಗಿಸ್ಬೋದು ಇಲ್ಲ ನೀವು ಮೇವಾಗಿ ಉಪಯೋಗಿಸ್ಬೋದು ಈಗ ತೊಗರಿ ಕಡ್ಡಿ ಬಂತಪ್ಪ ತೊಗರಿ ಕಡ್ಡಿ ಮಾಡ್ತಾ ಅದನ್ನು ನೀವು ಅದನ್ನು ಬಂಡ್ಲು ಮಾಡೋದು ಅಂದರೆ ಪೆದೆ ಮೆದೆ ಮೆದೆ ಮಾಡಿ ಒಂದು ಕಟ್ಟು ಕಟ್ಟಿ ಅದನ್ನು ಮಾಡ್ತಕ್ಕಂಥದ್ದು ಎಣ್ಣೆದಿಲ್ಲಪ್ಪ ಅಂದ್ರೆ ಕಟ್ಟು ಕಟ್ಟೋದು ಬೇಡ ಅದನ್ನು ಪುಡಿ ಮಾಡಬೇಕು ಪುಡಿ ಮಾಡುವ ಯಂತ್ರವನ್ನು ಕೊಡ್ತೇವೆ ಹಿಂಗೆ ಇದಾಯಿತು ಇದು ಬರ್ತಕ್ಕಂಥದ್ದು ಕೃಷಿ ತ್ಯಾಜ್ಯ ವಸ್ತು ನಿರ್ವಹಣಾ ಯಂತ್ರಗಳನ್ನು ಸಹಿತ ಕೊಡ್ತೇವೆ ಇದಾದ್ಮೇಲೆ ಏನ್ ಬರ್ತದೆ ನಿಮಗೆ ಸಂಸ್ಕರಣೆ ಮತ್ತೊಂದು ಕರೆ ಎಸ್ ಎಸ್ ಯು ಕಲ್ಸ್ ಸಂಸ್ಕರಣೆ ಮತ್ತೆ ಮುಂದಕ್ಕೆ ಹೋಗ್ತೇವೆ ಶಿವಲಿಂಗ ಗೌಡರು ಹರಪನಹಳ್ಳಿಯಿಂದ ಕರೆ ಮಾಡ್ತಾ ಇದ್ದಾರೆ ಹಲೋ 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 ಹಾ ನಮಸ್ಕಾರ ಶಿವಲಿಂಗ ಗೌಡ್ರೆ ಕೇಳಿ ಪ್ರಶ್ನೆ ನಮಸ್ಕಾರ ಇಲಾಖೆ ಕೇಳಬೇಕಾಯ್ತು ಅದಕ್ಕೆ ಏನ್ ಸಂಬಂಧಪಟ್ಟಂಗಿದೆ ಆಯ್ತು ಕೇಳಿ

ಇಲ್ಲ ಬಗ್ಗೆ ಹೋಬಳಿಯಲ್ಲೂ ರೈತ ಸಂಪರ್ಕ ಕೇಂದ್ರ ಇದೆ ಅಂತ ಅಲ್ಲಿ ತಾವು ಅದನ್ನ ಮಾಡಬಹುದು ಹೋಗಿ ಭೇಟಿ ಮಾಡಬಹುದು ಅಥವಾ ತೋಟಗಾರಿಕೆ ಇಲಾಖೆ ಹೋಬಳಿಯಲ್ಲೂ ಸಹ ಮಟ್ಟದಲ್ಲಿ ಇದಾವೆ ಅಲ್ಲೂ ತಾವು ಅದನ್ನ ಕೇಳ್ಕೋಬಹುದು ನಾವಿಲ್ಲಿ ಕೃಷಿ ಬಗ್ಗೆ ಮಾತ್ರ ಚರ್ಚೆ ಮಾಡ್ತೇವಿ ಹೇಳಿ ಈಗ ಕೃಷಿ ಸಂಸ್ಕರಣೆ ಕೃಷಿ ಸಂಸ್ಕರಣೆ ಬಂತ ಏನ್ ಬಂತಂದ್ರೆ ನೀವು ಕೃಷಿ ಉತ್ಪನ್ನಗಳು ಬಂತು ಈಗ ನೀವು ತೊಗರಿ ಬೆಳೆದಿದ್ದೀರಿ ಬೇಳೆ ಮಾಡೋ ಮಿಷಿನ್ ಕೊಡ್ತೇವೆ ಇನ್ನು ರಾಗಿ ಬೆಳೆದಿದ್ದೀರಿ ರಾಗಿ ಮಾಡೋಕ್ಕೆ ಬಂದಾಗ ಏನು ಮಾಡಬೇಕು ಅದರಲ್ಲಿ ಕಲ್ಲು ಮಣ್ಣೆಲ್ಲ ಬಂದಿರ್ತದೆ ಆ ಕಲ್ಲು ಮಣ್ಣು ತೆಗಿಲಿಕ್ಕೆ ರಾಗಿ ಕ್ಲೀನರ್ ಅಂತ ಕೊಡ್ತೀವಿ ಕಲ್ಲು ಕಲ್ಲು ತೆಗೆಯುತ್ತೆ ಕಲ್ಲು ಮರಳು ತೆಗೀತಕ್ಕಂಥದ್ದು ಅದಾದಮೇಲೆ ರಾಗಿನ ಪಾಲಿಷ್ ಮಾಡಬೇಕು ಪಾಲಿಷ್ ಮಾ ಅದು ಮೇಲಿನತಕ್ಕಂಥ ಒಟ್ಟು ಇರ್ತದಲ್ಲ ಒಟ್ಟನ್ನು ತೆಗಿಲಿಕ್ಕೆ ರಾಗಿ ಪಾಲಿಶಿಂಗ್ ಮಿಷಿನ್ ಕೊಡ್ತೀವಿ ಮತ್ತು ಹಿಟ್ಟು ಮಾಡ್ತಕ್ಕಂಥದ್ದು ಹಿಟ್ಟು ಮಾಡೋ ಮಿಷಿನ್ ಸಹಿತ ಫ್ಲೋರ್ ಮಿಲ್ ಫ್ಲೋರ್ ಮಿಲ್ ಎಲ್ಲ ಕೊಡ್ತೇವೆ ಇದಾದ್ಮೇಲೆ ರೈತರಿಗೆ ಈಗ ಇನ್ನೊಂದು ಅಡ್ವಾನ್ಸ್ ಪಲ್ವರ ರಜೆ ಅಂತಲೂ ಕೊಡ್ತೇವೆ ಅದು ಸಣ್ಣ ಮನೆಯಲ್ಲಿ ಮನೆ ಇಟ್ಕೊಳಕ್ಕೆ ಒಂದು ಎಚ್ ಪಿ ಎರಡು ಎಚ್ ಪಿ ನಾನು ಎಲ್ಲ ಗಿರಣಿ ಹೋಗಲ್ಲಪ್ಪ ನಾನು ಬೆಳೆದಿರ್ತಕ್ಕಂಥ ವಸ್ತುಗಳನ್ನು ನಾನೇ ಮನೆ ಗಿರಣಿ ಮಾಡ್ಕೊಂಡು ನಾನೇ ನಾನೇ ಇಟ್ಟು ಉಪಯೋಗಿಸ್ಕೊಳ್ತೀನಿ ಚಿಕ್ಕ ಚಿಕ್ಕ ಗಿರಣಿ ಅದನ್ನು ಕೊಡ್ತೇವೆ ಇದನ್ನು ನಾವು ಎಣ್ಣೆ ಬೆಳೆದ್ವಿ ಎಣ್ಣೆ ಕಾಲು ಬೆಳೆದೀನಿ ನಾನು ಎಣ್ಣೆಗೆ ಹೋಗಲ್ಲ ಪೋರಗಡೆ ಅದನ್ನ ಎಣ್ಣೆ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಎಣ್ಣೆ ಗಾನ ಮಾಡ್ಕೊಳ್ತೀವಿ ಮತ್ತೆ ದೊಡ್ಡ ದೊಡ್ಡ ಕಾಳುಗಳಲ್ಲಿ ಡಿ ಸ್ಟೋನ್ಸ್ ಅಂತ ಮಾಡ್ತೀವಿ ಈಗ ನೀವು ದ್ವಿದಳ ಬೆಳೆದಿರ್ತೀರಿ ಬೇಳೆ ಮಾಡಿರ್ತೀರಿ ಅದು ಕಲ್ಲು ಬಂದಿರ್ತದೆ ಆ ಕಲ್ಲನ್ನು ತೆಗಿಲಿಕ್ಕೆ ಪಲ್ಸ್ ಪಲ್ಸ್ ಡಿ ಸ್ಟೋನ್ ಅಂತ ಮಾಡಿದೀವಿ ಅದು ಸಹಿ ಇದಾದ ಮೇಲೆ ನಾವು ಹಿಟ್ಟು ಮಾಡಾಯಿತು ಈಗ ಹಿಟ್ಟು ಬಂತು ನಾವು ರೊಟ್ಟಿ ಮಾಡೋ ಮಿಷಿನ್ ಮಾಡ್ಬೋದಾ ಏ ರೊಟ್ಟಿ ಮಾಡ್ತೀನಪ್ಪ ನಾವು ಸಿಕ್ಕದಾಗೆ ಮನೆಗೆ ಮಾಡ್ಕೊಳ್ಳೋಕ್ಕೆ ರೊಟ್ಟಿ ಮಾಡೋ ಮಿಷಿನ್ ಕೊಡ್ತೀವಿ ಇಲ್ಲ ದೊಡ್ಡ ಪ್ರಮಾಣದಲ್ಲಿ ಯುವಕರನ್ನು ಆಕರ್ಷಣೆ ಮಾಡಿ ಇಲ್ಲಪ್ಪ ನಾನೊಂದು ರೊಟ್ಟಿ ಮಾಡೋ ಮಿಷಿನೇ ರೊಟ್ಟಿ ಮಾಡಲಿಕ್ಕೆ ವ್ಯಾ ವ್ಯಾಪಾರವನ್ನು ಮಾಡ್ತೀನಿ ಆ ದೊಡ್ಡ ಪ್ರಮಾಣದ ರೊಟ್ಟಿ ಮಾಡೋ ಮಿಷಿನ್ ಕೊಡ್ತೇವೆ ಹಪ್ಪಳ ಮಾಡೋ ಮಿಷಿನ್ ಕೊಡ್ತೇವೆ ಸಾವಿಗೆ ಮಾಡೋ ಮಿಷಿನ್ ಕೊಡ್ತೇವೆ ಇಲ್ಲಪ್ಪ ನಾನು ನಾವು ಬೆಳೆಗಳನ್ನ ರವೆ ಮಾಡ್ಕೊತೀನಿ ರವೆ ಮಾಡೋ ಮಿಷಿನ್ ಕೊಡ್ತೇವೆ ಇನ್ನು ಎಲ್ಲ ಎಲ್ಲ ಬೆಳೆತಕ್ಕಂಥ ಬೆಳೆಗಳನ್ನ ನಾನು ಬೂಸಾ ದನಗಳಿಗೆ ಅದು ರವಾ ಕ್ಯಾಟ್ರಲ್ಪೀನ್ ಕೊಡ್ತೇವೆ ಇನ್ನು ನಾವು ಇದು ಏನು ಮೆಣಸಿಕಾಯಿ ಬೆಳಿತೀನಿ ಮೆಣಸಿಕಾಯಿ ಬೆಳಕಾಯಿ ಪೌಡರ್ ಎಲ್ಲ ಮೌಲ್ಯ ಬರ್ತದೆ ಎಲ್ಲ ಎಲ್ಲ ವ್ಯವಸ್ಥೆ ಅದಾದಮೇಲೆ ಮಧ್ಯ ನೀರಿನ ಸಂ ಎಲ್ಲ ಹಂತಗಳು ನೀರು ಬೇಕು ನಾವು ಕೃಷಿ ನಾವು ಪಂಪ್ ಸೆಟ್ ಇರ್ತದೆ ಪಂಪ್ ಸೆಟ್ ನಮಗೆ ಕೆಲಸ ಮಾಡ್ತಿರಲ್ಲ ಕರೆಂಟ್ ಹೋಗ್ಬಿಡ್ತದೆ ಅದು ಸಡನ್ನಾಗಿ ನೀರು ಕೊಡಬೇಕು ನಮಗೆ ತಕ್ಷಣ ನೀರು ಕೊಡಬೇಕಂತ ಬಂತು ಹಾಗೆ ಮಾಡ್ತೀವಿ ಅದಕ್ಕೆ ಡಿಸ ಪಂಪ್ ಸೆಟ್ಟನ್ನು ಸಹಿತ ಕೊಡ್ತೇವೆ ನಿರಂತರವಾಗಿ ಎಲ್ಲ ಹಂತದಲ್ಲೂ ಬೇಕಾಗುತ್ತೆ ಡಿಸ ಪಂಪ್ ಅದನ್ನು ಸಹಿತ ಕೊಡ್ತೇವೆ ಸರ್ ಈಗ ಈಗ ಒಂದು ತಾವು ಹೇಳ್ತಾ ಇದ್ರಿ ಕಂಬೈನ್ ಹಾರ್ವೆಸ್ಟರ್ ಆತರ ಥರ ದೊಡ್ಡ ದೊಡ್ಡ ಮಿಷಿನ್ ಹೈಟೆಕ್ ಹಾರ್ವೆಸ್ಟರ್ ಬಂತ ಅಂತ ಹೇಳ್ತೀವಿ ಒಂದು ಮಿಷಿನ್ ಬಂದ್ರೆ ಹೈಟೆಕ್ ಹಾರ್ವೆಸ್ಟರ್ ಬಂದ್ರೆ ಏನು ಒಂದು ಮತ್ತೆ ಒಟ್ಟಾರೆ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಸಂಸ್ಕರಣೆ ಬಗ್ಗೆ ಅಂತಿಮ ಹಂತದಲ್ಲಿ ಮಾತು ಹೇಳಬೇಕು ಅಂತ ಬಯಸಿದ್ದಲ್ಲಿ ಏನು ಕಿವಿ ಮಾತು ಹೇಳಬೇಕು ರೈತರಿಗೆ ಬಯಸ್ತೀವಿ ಈಗ ಐಟೆಕ್ ಹಾರ್ವೆಸ್ಟರ್ ಎರಡು ಎರಡೇ ನಿಮಿಷ ಮುಗಿಸ್ಬಿಡ್ತೀನಿ ಏನು ಐಟೆಕ್ ಹಾರ್ವೆಸ್ಟ್ ಹಬ್ಬಂತ ಐ ಟೆಕ್ ಹಾರ್ವೆಸ್ಟ್ ಹಬ್ಬದ ದೊಡ್ಡ ದೊಡ್ಡ ಯಂತ್ರವನ್ನು ಕೊಡ್ತೀವಿ ಇದು ಎಷ್ಟು ಯಾವುದು ಕೊಡ್ತೀವಿ ಕಂಬೈನ್ ಆಗಲಿ ಮತ್ತು ಕಬ್ಬು ಕಟಾವ ಯಂತ್ರ ಕಬ್ಬು ಕಟ ಯಂತ್ರ ಕೊಟ್ಬಿಡ್ತೇವೆ ಕೊಟ್ ಅದನ್ನು ಎಷ್ಟು ಶೇಕಡ ಐವತ್ತರಿಂದ ಎಪ್ಪತ್ತು ಸಹಾಯಧನ ಕೊಡ್ತೀವಿ ನಲವತ್ತರಿಂದ ಐವತ್ತು ಲಕ್ಷವರೆಗೆ ಸಬ್ಸಿಡಿ ಕೊಡ್ತೇವೆ ಇನ್ನು ಕೊನೆಯ ಹಂತದಲ್ಲಿ ಏನು ಹೇಳ್ಬೇಕು ರೈತರಿಗೆ ಕೃಷಿಯನ್ನು ಯಾಂತ್ರೀಕರಣಗೊಳಿಸಿ ಕೃಷಿಯನ್ನು ಆರಾಮಾದ ಕೆಲಸವನ್ನು ಮಾಡಿ ಕೃಷಿಕರಲ್ಲಿ ಯುವಕರನ್ನು ಆಕರ್ಷಣೆ ಮಾಡಿ ಕೃಷಿಕರ ಆದಾಯವನ್ನು ದ್ವಿಗುಣಗೊಳಿಸಿ ಹೆಚ್ಚಿಗೆ ಮಾಡಿ ಕೃಷಿಯಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳಿ ಆದಾಯದಲ್ಲಿ ಹೆಚ್ಚಿಗೆ ಮಾಡಿ ಒಂದೊಂದು ಎರಡನೇದಾಗಿ ಕೃಷಿ ಸಂಸ್ಕರಣೆ ಮಾಡಿ ಕೃಷಿಕನ ಸಂಸ್ಕರಣೆ ಮೂಲ ಹಂತದಲ್ಲಿ ಸಂಸ್ಕರಣೆ ಮಾಡಿ ಮೌಲ್ಯವರ್ಧನೆ ಮಾಡಿ ನೀವು ಬೆಳೆದಿರ್ತಕ್ಕಂಥ ಕೃಷಿಕ ವಸ್ತುಗಳನ್ನು ನೀವು ಮೊದಲನಾಗೆ ತಿಂದು ನೀವು ನಿಮ್ಮ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿ ಮೌಲ್ಯವರ್ಧತೆಗೊ ಮೌಲ್ಯವರ್ಧನೆಗೊಂಡ ಕೃಷಿ ಸಂ ಉಪ್ ಉತ್ಪನ್ನಗಳನ್ನು ಮಾತ್ರ ಮಾರಾಟ ಮಾಡಿ ಹಿಟ್ಟು ಮಾರಾಟ ಮಾಡಿ ರಾಗಿನ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಮಾರಾಟ ಮಾಡಿ ಬೆಳೆಗಳನ್ನು ಮಾರಾಟ ಮಾಡಿ ಹಾಗೆ ಮಾರಾ ಮೌಲ್ಯವರ್ಧನೆಗೊಳಿಸಿ ನಿಮ್ಮ ಆದಾಯವನ್ನು ಸ್ಥಿರಗೊಳಿಸಿ ಸುಸ್ಥಿರಗೊಳಿಸಿ ನಿಮ್ಮ ಜೀವನ ಮಟ್ಟವನ್ನು ಸುಧಾರಿಸ್ಬೋದು ಅಂತ ಸುಧಾರಿಸಿ ಅಂತ ಹೇಳ್ತಾ ಇದ್ದೇನೆ ಬಹಳ ಒಳ್ಳೆ ಮಾಹಿತಿ ನೋಡಿದ್ರಲ್ಲ ರೈತ ಬಂದವರೇ ಕೃಷಿ ಇಲಾಖೆಯಿಂದ ಎಷ್ಟೋ ಎಷ್ಟೋ ಒಂದು ಸವಲತ್ತುಗಳಿದಾವೆ ಆ ಅದನ್ನು ಸಹಾಯಧನದಡಿ ಎಷ್ಟು ಯಾವ ರೀತಿಯಂತಹ ಯಂತ್ರೋಪಕರಣಗಳಿದ್ದಾವೆ ಬಿತ್ತನೆಯಿಂದ ಹಿಡಿದು ಕಟಾವು ತದನಂತರ ಸಂಸ್ಕರಣೆ ಮಾಡಿ ಮೌಲ್ಯವರ್ಧನೆವರೆಗೂ ಸಹ ಇದೆ ದಯಮಾಡಿ ಇವೆಲ್ಲವನ್ನು ಉಪಯೋಗಿಸಿಕೊಂಡು ಆರ್ಥಿಕ ಅನ್ನೋ ಆರ್ಥಿಕವಾಗಿ ಸಬಲೀಕರಣರಾಗಿ ಅಂತ ಹೇಳಿ ಹೇಳ್ತಾ ಸರ್ ರೈತ ಬಂದವರ ಪರವಾಗಿ ಮತ್ತು ಚಂದರಾಮಯ್ಯ ಪರವಾಗಿ ತಮಗೆ ಧನ್ಯವಾದ ಇಲ್ಲಿವರೆಗೂ ಸಹಕರಿಸಿರತಕ್ಕಂಥ ತಮ್ಮೆಲ್ಲರಿಗೂ ಸಹಿತ ರೈತ ಬಂದವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು ಪ್ರೀತಿಯ ರೈತ ಬಾಂಧವರೇ ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು ಕೃಷಿ ಹೊಂಡ ಪಾಲಿಥೀನ್ ಹೊದಿಕೆ ತಂತಿಬೇಲಿ ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ